ಹರ ಶಿವ ಶಿವನಂದನ ಶಿವನ ಪಾದಕ ನಂದನ ಗುರುವಿಗೆ ನಂದನ ಗುರುವಿನ ಪಾದಕ ನಂದನ ವಿಷ್ಣುವಿನಂದನ ವಿಷ್ಣು ಬ್ರಹ್ಮಾದಿಗಳ ನಂದನ ಸತ್ಯ ದೇವ ದೇವತೆಗಳೆಲ್ಲ ಕೆಟ್ಟಪಟ್ಟ ಸ್ವಾಮಿ ನಿಂಗ ಬಯಲು ಭೂತಾಳಿ ಕಾವಿ ದಟ್ಟೆಗಳ ಕಾಲದಿಗೆ ಮಕ್ಕಳದ ಗಟ್ಟಿ ಹೊಡಿತ ಮಗಳು ಬಿರ್ರತ್ತು ಬಿರ್ರ ಬಾಣಗಳ ಖೇದಿಗೆ ಮೇದಿಗೆ ಹಾವಿನ ಹಂದ್ರ ಚೈನ ಗದ್ದಗಿ ಕಾತಿ ಮುದ್ದೆ ಮುಡುವರು ಧಾಮ ಕೀಣಿ ಮೃಗಮಗಳು ಹೆದಲಕ್ಕಮ್ಮ ಸಾವಿರ ಗಂಡದಕ್ಕೆ ಸಾವಿರ ಮುಖದಕ್ಕೆ ಪಂಚಮುಖದಕ್ಕೆ ಪರಮೇಶ್ವರನ ಮಗಳು ವಾಗ ಏಳೂರು ಶಿವಿ ಮೇಲೆ ಕೂತು ಮೆರಿತಿದ್ದೆವ. ಅಗಸಿಗೆ ಬಂದು ಭೋರಗಲ್ಲಾಗಿದ್ದಿ ನಡರು ಹೊಕ್ಕ ಲಕ್ಷ್ಮಿ ಅನ್ಸ್ಕೊಂಡಿದ್ದಿ. ಒಟ್ಟಿಗೆರ ಮನೆ ಬಂದು ಹಾವು ಕುಂಬಾರ ಮನೆ ಬಂದು ಕಾಳಮ್ಮ ಒಕ್ಕಲಿಗರ ಮನೆ ಬಂದು ಸಕ್ಕರೆ ಗುಬ್ಬೆ ಆಗಿದ್ದಿ. ಆ ಬಣಜೀರ ಮನೆ ಒಂದು ಬಣ್ಣ ದೇವತೆ ಆಗಿದ್ದಿ. ಆ ಗಾಣಿಗರ ಮನೆ ಒಂದು ಗಾಣ ದೇವತೆ ಆಗಿದ್ದಿ. ರೆಡ್ಡಿ ಹೇರ ಮನೆಗೆ ಒಂದು ಭಾಗ್ಯವಂತ ಆಗಿದ್ದಿ. ಆ ಪೂಜಾ ತಲೆ ಮೇಲೆ ಛತ್ರಗಳಾಗಬೇಕು ಛತ್ರಗಳಾಗ ತಮ್ಮಿ ಮಾರಬೇಕು. ವಾಗ ಸೊಲಾಪುರ ಸೆಟ್ಟೆ ಐದಿನ ತಟ್ಟುಟ್ಟುಕೊಂತ ತಿರುಗಿಡಬೇಕು. ವಾಗ ನಾಗಳಕ್ಕೊಂದು ದೀಪ ಮೂಗಳಕ್ಕೊಂದು ಸಂತಿ ಎಲ್ಲ ಕೋಳಿ ಕೂಗ್ ಹಾಕಿ ಮುಂದೆ ಲಾಭ ಜವಾಬ್ ಕೊಡ್ಬೇಕು. ಹೊಲ್ಲಿಗರ ವೇದ ಮರ್ರಗಮನ್ನ ದುರ್ಗಮನ್ನ ಗಾಳದೇವ ಧೂಳು ದೇವ ಆಗ ಐತಾರ ಖಂಡವಾರ ಸೋಮವಾರ ಮಹಾದೇವನ ವಾರಗಳು ಆ ಶುಕ್ರವಾರ ಶ್ರೀ ಲಕ್ಷ್ಮಿ ವಾರ. ಇವಾಗ ನಮ್ಮ ಮನೆಯವ್ರ ಮನೆ ಬಂದು ಜಂಟಿ ಲಕ್ಷ್ಮಿ ಆಗಿದ್ದಿ. ಇವಾಗ ಮಾಲ್ ಹೊಳಗ ಮಾತಂಗಿ ಆಗಿದ್ದಿ. ಒಟ್ಟರ ಮನೆಗೆ ಹೋಗಿ ಬಂಡಿಗೆ ಮಾಸಿಗೆ ತಿರುಗಿದ್ದಿ. ಆಗ ತಾಯಿಗೆ ತಾಳಿ ಏರ್ಸಿದ್ದಿ. ಆಗ ಒಂದು ಬಂಡಿ ಮ್ಯಾಲ ಹುಡುಗಿ ಹೇಳಿದ್ದಿ. ಆಗ ಒಂದು ಬಂಡಿ ಮ್ಯಾಲ ಗೊಬ್ಬರ ಸಾಗಿಸಿದ್ದಿ. ಆಗ ಮುಂದೆ ನೋಡಿದ್ರೆ ಹೆಣ್ಣು ರೂಪ ತೊಟ್ಟಿದ್ದಿ. ಆಗ ಹಿಂದೆ ನೋಡಿದ್ರೆ ಗಂಡು ರೂಪ ತೊಟ್ಟಿದ್ದಿ. ಆಗ ಹಿಂದೆ ನೋಡಿದ್ರೆ ಆರು ಅರ್ಧರ್ ಹೋಗಿದ್ದಿ. ಆಗ ಮುಂದೆ ನೋಡಿದ್ರೆ ಮೂರು ಅರ್ಧರ್ ಬಂದಿದ್ದಿ. ಹಾಗೆ ಏಕಾಂಗಿ ದುರ್ಗಾ ದೇವತೆ ದೇವಮನಿ ಒಬ್ಬಕನೇ ಹರ ಹರ.
ಹರ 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 ಸರಸ್ವತಿ ಶ್ರೀ ಗಣಪತಿ ಕುಟುಂಬದ ಭಾಗ್ಯದ ಲಕ್ಷ್ಮೀ ನಲ್ಲಕ್ಕಿ ನಡೆದುಕೊಂಡು ಕನೆಗೆ ಬಾಳೆಹಣ್ಣು ಕೊಡೋದು ಜಾಜು ಮಲ್ಲಿಗೆ ಜೂಜು ಮಲ್ಲಿಗೆ ನೆಲಕ್ಕೆ ಸಂಪಿಗೆ ಶಾವಂತಿಗೆ ಕೇಳಲಿ ಕುಂಕುಮ ಪೂಜೆ ಮಧ್ಯಾಹ್ನದಲ್ಲಿ ಮರಮತ್ತಿಗೆ ಪೂಜೆ.
ಸಂಜಾದಲ್ಲಿ ಶಾವಂತಿಗೆ ಪೂಜೆ, ಒಟ್ಟಾರ್ ಹುಟ್ಟದಲ್ಲಿ ಒಟ್ಟಾರ್ ಲಕ್ಷ್ಮಿ, ಮನೆ ಹುಟ್ಟದಲ್ಲಿ ಮಹಾಲಕ್ಷ್ಮಿ. ಬಾತೇನ ಗದ್ದಿಗೆ ಮೇಲೆ ಪೋ ಅಂತ ಕೂಗಿದ್ದಿ, ಹಾ ಅಂತ ಬಾರಿಸುತ್ತಿದ್ದೆ. ನೆಲ್ಲ ಕವರ್ಣ ತಲ್ಲಿಗೆ ಟಂಗಿನ ಕೇರ್ತಗ ಜತ್ತಗ ಹಾವಿನ ಹಂದರ ಚೇಳಿನ ಗದ್ದಿಗೆ ಆ ವಾಸ ಹೆಣ್ಣು ರೂಪ ತಟ್ಟಿದ್ದಿ, ಮುಂದೆ ನೋಡಿದ್ರ ಗಂಡ ರೂಪ ತಟ್ಟಿದ್ದೆ. ಸಾಶಿರ ಮುಖ ಸಾವಿರ ಗಂಡು ಮುಖ, ಅಕ್ಕಕ್ಕ ಊರುಗಳು ನಗಾರಿ ಮನೆಗಳು ನಗರ ಕನ್ಯೆಗಳು ಲಗ್ದಿ ಬಡಗ ಚತ್ತರಕೋಟಿ ಚೌಡಮ್ಮ ಹರಿಕರಿ ಭಾಗ್ಯವಂತಿ ಶಿವಭಕ್ತ ಅವತಾರದ ಜಗತ್ತಿಗೆ ಅಧಿಕವಾದ ದಕ್ಷಿಣ ಕಾಶಿ ಪ್ರಶಾಶುದ್ಧವಾದ ಪಂಚಮುಖ ಕ್ಷೇತ್ರ ಹೇಮ ಕೋಟ ಸಿಗಾ ಬಾಗರದಲ್ಲಿ ವರ್ಷಿಯ ಮಹೋತ್ಸವದ ಒಪ್ಪಿಗೆ ಜಗಜ್ಯೋತಿ ಕೆಲ ಕೆಲ ಕದ್ದಿಗಳು ಕಲಾರಾಮಗಳು ಗದ್ದಾಸ್ತಗಳು ಬಾವಣ್ಣಚಾರ್ಯ ನೀಲೋರ್ನರು ಮುಂಡ ಮುಷ್ಕಿಗಳು ಅಕ್ಷ ಮುಖ್ಯಗಳು ಸಂದಾರ ಕೋಪಗಳ ಬೆನ್ನಿಂದಲೇ ಬೇರು ಬಣಗಳನ್ನು ತರಲಿ ಜನ ಕೊಟ್ಟ ಹನುಮಂತ ಭಾಗ್ಯಲಕ್ಷ್ಮಿ ಸೀತೆ ಮಹಾಲಕ್ಷ್ಮಿ. ಯಾವಮ್ಮ ಕಾಲದಲ್ಲಿ ನಡೆಸಿಕೊಡಲಿ ಬೆಳೆ ಬಿತ್ತಲಿ ಬೀಜವಾಗಿ ಉಡಲಿ ಬಿತ್ತಲಿ ಬಂಡಿಯಲ್ಲಿ ಒಡೆ ಎಂತ ಒಮ್ಮೆ ದಾರಿ ಕೊಡಲಿ ಶರಣ ಬಸವೇಶ್ವರಗಿರಿ ಮುಡ್ಡೋಳ ವೀರಭದ್ರ ಕುಮಾರ ಈ ಸಂಗಮನಾಥ ನೀಲ ಗಗನಜಲಿಂಗತ್ತ ಗೋಲಗೇರಿ ಗೊಲ್ಲಾಳ ಶಂಕರಿ ಹಣ ಕೊಟ್ಟಿದ್ದ ಹೊಸದಾಗಲಿ ಬಂಗಾರ ಕಾಣಿಕೆ ನಮ್ಮಂತ ಪೋತರಚ ಬಂದರು ಮುರಿದು ಮುತ್ತೈದರ ಕಾಂಚ ನೀಡಲಿ ಭಾಗ್ಯದ ಲಕ್ಷ್ಮಿ. ಶಿವ ಶಿವ ಎಂದೇನು ಶಿವನಿಗೆ ನಂದೇನು ಗುರುವಿಗೆ ನಂದೇನು ಗುರುವಿನ ಪಾದಕ ನಂದೇನು. ಸಾರ್ತಿ ಭಂಡಾರ ಹೊಡೆದಿ ನಂದಿ ಕೋಲ ಕರ್ದಂದಿ ಹಾಸಲ ಖಾರ ಕೊಲ್ಲಾಗಿದ್ದಿ ಬೀಸಲ ಕಬ್ಬಾರ ಕೊಲ್ಲಾಗಿದ್ದಿ. ಆಗಿಂದ ತುಪ್ಪ ತುಪ್ಪಲಕ್ಕೂ ಗುದ್ದಿಲ್ಲ, ಆಗಿಂದ ಒಂದು ಮನೆ ಭೂಮಿ ಕೊಟ್ಟಿದ್ದೆ, ಒಂದು ಮನೆ ಆಕಾಶ ಕೊಟ್ಟಿದ್ದೆ. ಹುಡುಗಿನ ಸ್ವಾಟಿ ಭೂಮಿ ಹೆಚ್ಚಿದೊಮ್ಮೆ ಅಲ್ಲಿನ ಸ್ವಾಟಿ ಆಕಾಶಕ್ಕೆ ಹಚ್ಚಿದ್ದೆ. ಬಂಗಾರನೊಂದು ಒಂದು ಟೊಬ್ಬೆ ಹಾಕಿದ್ದೆ, ಬಣಜಗಾರ ಮನೆ ಹೋಗಿ ಭಾಗ್ಯದ ಲಕ್ಷ್ಮಿ ಆಗಿದ್ದೆ. ಕಲ್ಲಗಾರ ಮನೆ ಹೋಗಿ ಸಕ್ಕರೆ ಗೊಬ್ಬಾಗಿದ್ದೆ, ವಡ್ರ ಮನೆ ಹೋಗಿ ಬಂಡಿ ಲಕ್ಷ್ಮಿ ಆಗಿದ್ದೆ. ಪರ್ವರ ಮನೆ ಹೋಗಿ ಹುಲಿಗಮ್ಮ ಆಗಿದ್ದೆ, ಕಂಬಾರ ಮನೆ ಹೋಗಿ ಕಾಳಮ್ಮ ಆಗಿದ್ದೆ. ಚಂಚರ್ ಮನೆ ಹೋಗಿ ಬೆಂಕಿ ಕೊಡದಲ್ಲಿ ಬಿದ್ದು ಪಡದಲ್ಲಿ ಜಾಗ ಜಾಗಕ್ಕೆ ಪೂಜೆಗೊಳ್ಳುತ್ತಿದ್ದೆ. ಲೊಡ್ಡಿ ಲೊಡಿ ದೊಡ್ಡಿ ತುಂಬಿ ತತ್ತ ಉರಿ ಚಳಿ ನೆಗಡಿ ಕಮ್ಮ ಗಾಳಿ ಬಂದ ಕಂಡಕ್ಕೆಲ್ಲ ದೂರಗಲಿ ಭಾಗ್ಯದ ಲಕ್ಷ್ಮಿ. ಅತ್ತಿಗೆ ಸೊಸೆಗೆ ಬಂದಿದ್ದು ಅಲ್ಲೇ ಕಾಳನ ಮ್ಯಾಳಗ ಮನೆ ಬಿಟ್ಟಳು. ತಿರುಗಿ ನೋಡಿದಳು ಮಾವನ ಕೊಂದು ಮತ್ತೆ ನೋಡಿದ ಅತ್ತಿನ ಕೊಂದು ಹಿತ್ತಲಾಗ ನಿಂತಿದ್ದೆ. ಗಂಡನ ಕೊಂದ ದೇಶ ಸಾಲುಗಳಾಕಿದ್ದಿ, ಸಂಖ್ಯಾಸೂರನ ಮಗನ ಕೋಣೇಸೂರ ಅಂತ ಕರ್ಸುತ್ತಿದ್ದಿ ತರ್ಸುತ್ತಿದ್ದೆ. ಕಾಲ ಬಾಣಗಳು ಕಟ್ಟಿಸಿದಿ, ಬಾಯಲ್ಲಿ ಕೂಡಿಸಿದೆ. ರಗಣ್ಣ ತರು ಹಂದರದಾಗ ಕೂತು ಹಣಿಕಿ ಹಣಿಕಿ ನೋಡುತ್ತಿದ್ದೆ.
ಮಲ್ಲರೆಡ್ಡಿ ಮೊದಲು ಕೊಡ್ಸಿದ್ದ, ದಾತರೆಡ್ಡಿ ಅದಿರು ಕೊಡ್ಸಿದ್ದ. ಗಂಡ ಕುರಿ ಹಾರಾಡ್ತಾ ಬರ್ತಿತ್ತು, ಚುಚ್ಚು ಕುರಿ ಕಾದಾಡ್ತಾ ಬರ್ತಿತ್ತು, ಕರೆ ಕುರಿ ಕಾದಾಡ್ತಾ ಬರ್ತಿತ್ತು, ಎಲಗೋ ಮರಿ ನಲಗೋ ಮಾಡುತ್ತಿತ್ತು, ಮುಲ್ಲರ ಕಿವಿ ಮರಿ ಮೊರಕೋ ಮಾಡುತ್ತಿತ್ತು, ಅರಗೋ ಮರಿ ಹಾದಿ ಹಾದಿಗೆ ಬರ್ತಿತ್ತು. ಹರಿವಿಗೆ ಲಿಂಗ, ಕತ್ತ ಊಳಿಗೆ ಲಿಂಗ, ಮೀಣಿಗೆ ಲಿಂಗ. ಗುರು ಕಟ್ಟೋ ಮನೆ ಅನ್ನನೇ ಈಳಿಗ ಮಲ್ಲಿಕ ತಾರ ಕುದಕ ಪೇರ ಸುವಂತೆ ಸುಂತ ನೆತ್ತರು ಕುದೋ ದಾವುಲ್ದರಿ ಮುಕ್ಕೋ ಮೋದಿನ್ ರಾಜಾ ದಿವಾನ್ ರೋಟಿತೋ ಕಂಡಾರ ಭಂಡಾರ ಬರಕೋರ ಕಾಳ ಕಂಟಕ ದೂರ ಕೈಲಾಸಪತಿ ರುದ್ರಮಂಕಾಳಿ ಭೂದೇವತೆ ಅಲ್ಲಿ ಹಳೆ ಸಾಬ್ ಕುಡಿ ಬಾಬಾ ಸಾಬ್ ದಸ್ಕಿರಿ ಮೊಲಾಲಿ ಸಿಕಿಂದರ್ ಸಾಬ್ ಜಲಾಲಿ ಪೀರ್ ಸಾಬ್ ನೂರ್ಲು ಅದ್ರಿ ಪೀರ್ ಸಾಬ್ ಕಾಚ ಬಂದೆ ಮಚ ಕಬಲ್ ಹುಷಾನಿ ಪೀರ ಪಗಮರಾಯ ಆಚಾರ್ಯ ಅಮಿ ಸಾಬ್ ಗೋಗಿ ಚಂದಾ ಸಾಬ್ ತಾಳುಕೋಟಿ ಪಂಚಮ್ ಸಾಬ್ ದೇಶನ್ಗೆ ಜಲಾಲ್ ಸಾಬ್ ಮೋಟ್ಗಿ ಮಿಟೆ ಸಾಬ್ ಕಣ್ಣಿ ಲಾಲ್ ಸಾಬ್ ಅಂಕಲಕೋಟಿ ಕಾಜಿ ಪೀರ್ ದೀನ್ ಫಕೀರ್ ಮಂದೋಲಿ ಮಂದಾ ಪೀರ್ ತಾಯಿ ಹೊದಲ್ಲಿ ಬಂದ್ರೆ ಆದರ್ಶಕೊಳ್ಳ ಶಿವ ಪಾರ್ವತಿ ಹಾಡ್.
ಸರಿ.
ಮೋತಿ ವರ್ಷ.
ಅಂಗಿ ಅಂಜಿಕೆ ಅಂಗಿ ಹಾಕೊಂಡ.
ಏ ತಿನ್ನು ಚಲೋ.
ನಮ್ಮೂರಿನ ಈ ಒಂದು ಜಾತ್ರೆಯ ವಿಶೇಷವಾಗಿ ನಮ್ಮ ಪಕ್ಕದ ಹಳ್ಳಿಯವರು, ನಮ್ಮೆಲ್ಲರಿಗೂ ಆತ್ಮೀಯರಾಗಿರ್ತಕ್ಕಂಥ ಅಂಬರೀಷ್ ಕಡಕೋಳ್ ಎಸ್ ಎಸ್ ಚಾನೆಲ್ರವರು ಈ ವರ್ಷ ನಮ್ಮ ಜಾತ್ರೆಯ ಬಗ್ಗೆ ಲೈವ್ ಸಂದರ್ಶನ ಕೊಟ್ಟು ನಮ್ಮ ಒಂದು ಜಾತ್ರೆಯ ಬಗ್ಗೆ ಮತ್ತಿಷ್ಟು ಮೆರುಗು ತಂದಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳುತ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಅದೇ ರೀ- ಅದೇ ರೀತಿಯಾಗಿ ಈ ಒಂದು ನಮ್ಮ ಜಾತ್ರೆಗೆ ನಮ್ಮ ಯಡ್ರಾಮಿ ಠಾಣೆಯ ಪೊಲೀಸ್ ಇಲಾಖೆಯ ಆ, ಸಿಬ್ಬಂದಿರವರು ಬಂದು ಆ, ನಮ್ಮ ಜಾತ್ರೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ಊರಿನ ಗ್ರಾಮಸ್ಥರ ವತಿಯಿಂದ, ಕಮಿಟಿ ವತಿಯಿಂದ ಅವರು ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳುತ್ತೇವೆ.
ಇದು ಸ್ವಲ್ಪ ಮಂದಿ ಹಾಕಿದ್ದಾರೆ.
ಅಷ್ಟೇ ಅಷ್ಟೇ. ನೋಡಿ ಕಡೆ. ಓಕೆ.